ಯಾಕ ಬಂಗಾರಿ ಅಳ್ತಾ ಇದೀಯಾ? ಅಳಬಾರ್ದಪ್ಪ, ಈಗಿನ ಹಾಲು ಕುಡ್ದಿದ್ಯಾ? ಹಾ, ಯಾಕೆ ಅಳ್ತೀಯಪ್ಪ? ಅಳ್ಬಾರ್ದು, ಸುಮ್ನಿರು. ಹಾ. ಯಾಕೆ ಲಸ್ಮಕ್ಕ ಹಂಗ ಅಳ್ತಾನೆ? ಹಾಲನ್ನ ಕುಡ್ಸಕ್ಕಿಲ್ವೇನೋ? ಹೊಟ್ಟೆ ಹಸ್ತೈತೇನ? ಹಾ, ಸುಮ್ಮನ ಎತ್ಕೆ ಕುಕ್ಕಂತೀಯ. ಹಾಲು ಕುಡಿಸ್ಬೇಕು ಗಂಟ್ಗೂ ಅರ್ಧ ಗಂಟೆಗೂನು. ಅವು ಉಚ್ಚ ಪಚ್ಚೆ ಒಯ್ದ್ರೆ ಹಾಲು ಇನ್ನೇನು ಎಲ್ಲನ ಹೋಗ್ತವೆ ಸಣ್ಣ ಹುಡುಗರಿಗೆ. ಹಾ, ಅವೇನು ಮುದ್ದೆ ಉಮ್ಮಂಗಿಲ್ಲ, ಅನ್ನ ಉಮ್ಮಂಗಿಲ್ಲ, ಕುಡಿಸ್ತಿರ್ಬೇಕು ಹಾಲು ಅವಾಗ ಅವಾಗ. ಯಾಕೆ ಅಳ್ತಾ ಇದ್ದಾನೆ? ಅಯ್ಯೋ, ಇವಾಗಿನ ಕುಡಿಸ್ತೆ ಅತ್ತೆ, ಈಗಿನ ಮನಿಕೆಂಡು ಎದ್ನ ಹಾಲು ಕುಡ್ಸಿ ಇತ್ಲ ಕರ್ಕೊಂಬಂದೆ, ಕುಕ್ಕಂಡೆ, ಅಳ್ತಾ ಇದ್ದಾನೆ ತಿರ್ಗಾನೆ ಯಾಕನ. ಹಾ, ಕುಡಿಲಿ, ನಾನೊಂದ್ ಕ್ಷಣ ಹೊತ್ತು ಅಲ್ಲಿ ದೇವಸ್ಥಾನ ತಕನ ಕರ್ಕೊಂಡು ಹೋಗಿ ಬರ್ತೀನಿ, ಒಂದ್ ಹತ್ರ ನಾನು ಕಟ್ಟಿಸ್ಕೊಂಬರ್ತೀನಿ. ಹಾ. ಅಯ್ಯೋ ಅತ್ತೆ, ಬಿಸಿಲು ಬಿಸಿಲು ಮೈ ಮ್ಯಾಗ್ ಬೀಳ್ಬೇಕು ಕಣಿ. ಮೈ ಮ್ಯಾಗ್ ಬಿದ್ರೆ ಯಾವ ಕಾಯಿಲೆನೂ ಇರಲ್ಲ, ಕೆಮ್ರೆ ಪಮ್ರೆ ಆಗಲ್ಲ. ಅದಕ್ಕೆ ಮತ್ತೀಗ ಪಂಡಿತರು ಹೇಳ್ತಿರ್ತಾರೆ, ಸಣ್ಣ ಮಕ್ಳುನ ಎಳೆ ಬಿಸ್ಲಾಗೆ ಎದೇಸ್ಕೆಲೇನಿ 7-8 ಗಂಟೆ ಹಂಗೆ ಬಿಸ್ಲಾಗ ಕುಂಡಿಸ್ಕೋಬೇಕು ಅಂತ ಅವರೇ ಹೇಳ್ತಾರೆ. ಹಾ ತತ್ತ, ಇನ್ನ ಏನು ಬಿಸ್ಲೇನು ಅಲೇನೆ ನೆತ್ತಿಗೆ ಬಂದಿಲ್ಲ. ಈಗಿನ ಸೂರ್ಯ ಹುಟ್ಟವನೇ. ಒಂದ್ ಕ್ಷಣ ಹೊತ್ತು ಬಿಸ್ಲಾಗೆ ಕರ್ಕೊಂಡು ಹೋಗ್ತೀನಿ ಹಂಗೆ ದೇವಸ್ಥಾನ ತಕ ನಾನು. ಇನ್ನೇನ್ ದೇವಸ್ಥಾನ ಇಲ್ಲೇ ಹತ್ರ ಅಲ್ಲ, ಕರ್ಕೊಂಡು ಹೋಗಿ ಒಂದ್ ಯಂತ್ರ ಕಟ್ಟಿಸ್ಕೊಂಡ್ ಬರ್ತೀನಿ. ಸುಮ್ನಿರ್ತಾನ ಅವಾಗ. ಹಾ, ಯಂತ್ರ ಕಟ್ಸಿರೆ. ಉಣ್ಣು ಹುಟ್ಟಾಗಿಂದನ ಎಲ್ಗೂ ಕರ್ಕೊಂಡು ಹೋಗೇ ಇಲ್ಲ ದೇವಸ್ಥಾನಕ್ಕೆ ಪೋಸ್ಥಾನಕ್ಕೆ. ಹಾ ಅತ್ತೆ, ತಿರ್ಗಾ ಹೊಟ್ಟೆ ಹಸ್ರೆ ಅಳ್ತಾನೆ. ನಾನು ಬರ್ಲಾ ನಿಮ್ ಜೊತೆಗೆ ಇವ್ನ ಎತ್ಕೊಂಡು? ನೀನ್ ಯಾತಕ್ಕೆ? ನೀನೇನು ಬೇಡ, ಅವನ್ನ ಒಬ್ಬನ್ ಕೊಡು, ಕರ್ಕೊಂಡೋಗಿ ಯಂತ್ರ ಹಾಕಿಸ್ಕೆ ಬರ್ತೀನಿ, ನೀನ್ ಇಲ್ಲೇ ಇರು. ಸರಿ ಅತ್ತೆ, ಕರ್ಕೊಂಡೋಗಿ ಬೇಗ ಕರ್ಕೊಂಬನ್ನಿ, ತಿರ್ಗಾ ಹತ್ತು ಬಿಡ್ತಾನ ಅವನು ಒಂದ್ ಸ್ವಲ್ಪ ಹೊಟ್ಟೆ ಹಸ್ರುನು. ಹ್ಞೂ ತತ್ತ ತತ್ತ, ನನಗೂ ಗೊತ್ತೈತಿ. ಹಾ, ಅದೇನೋ ಹೇಳ್ತಾರಲ್ಲ, ಆರ್ ಎತ್ತಳಿಗೆ ಮೂರ್ ಎತ್ತಳೆ ಏಳು ಇಳು ಅಮ್ಮಂಗೆ, ನನ್ಗೆ ಗೊತ್ತಾಗಲ್ಲ ನಮ್ಮಂಗೆ ಹೇಳ್ತಾಳೆ. ಕೊಡು, ಕರ್ಕ ಬರ್ತೀನಿ. ನಾನಪ್ಪ ನಿಮ್ಮ ಅಜ್ಜಿ, ಕೆಂಚಜ್ಜಿ. ಹಾ, ನಿನ್ನ ಅಜ್ಜನ ಗುಡಿಯ ಕರ್ಕೊಂಡು ಹೋಗ್ತೀನಿ. ಅಜ್ಜಯ್ಯ ನೋಡ್ಕೊಂಡು ಕೈ ಮುಗ್ದು ಬರನ್ ಬಾರಪ್ಪ. ಹಾ, ನನ್ನ ಮೊಮ್ಮಗ ಎಲ್ಲ ನನ್ನಂಗೇನೆ. ಹಾ, ಮಕ ಮೂತಿ ಎಲ್ಲ. ಹಾ, ನಮ್ಮ ವಂಶನ ಉದ್ಧಾರ ಮಾಡ್ತಾನೆ, ನನ್ನ ಗಂಡನ ಮನೇನ ಉದ್ಧಾರ ಮಾಡ್ತಾನೆ ನನ್ನ ಮೊಮ್ಮಗ. ಹಾ, ಎಂತ ಚೆನ್ನಾಗ್ ಕಾಣ್ತಾನೆ. ಎಲ್ಲನ ದೃಷ್ಟಿ ಬಿಟ್ಬಿಟ್ಟವ್ರೆ ನನ್ನ ಮೊಮ್ಮಗ ನೋಡಿ ನೋಡಿ ನಮ್ಮ ಊರಿನ ಹೆಂಗಸರು ಎಲ್ಲನ. ಹಾ, ನಮ್ಮ ಊರಿನ ಹೆಂಗಸರು ದೃಷ್ಟಿ ಚೆನ್ನಾಗಿಲ್ಲ. ಅದಕ್ಕೆ ಮತ್ತೀಗ ನಿನ್ಗೆಲ್ಲೋ ಹೊಟ್ಟೆ ಪಟ್ಟೆ ನೊಂದಿರ್ಬೇಕು. ನಿಮ್ಮ ಅಮ್ಮ ನಾನು ಹೇಳ್ತೀನಿ, ಊರಿನ ಹೆಂಗಸ್ರನ್ನೆಲ್ಲನ ಕರೆದು ಕುಕ್ಕ ಬೇಡ ಮಾತಾಡ್ಕೊಂಡು, ಕೆಲವ್ರ ಕಣ್ಣು ಚೆನ್ನಾಗಿರಲ್ಲ, ವಕ್ರ ದೃಷ್ಟಿ ಬಿಟ್ಬಿಡ್ತಾರೆ, ಕಣ್ಣೆಸರಾಗುತ್ತೆ ಅಂತಾನ. ನಿಮ್ಮಮ್ಮ ಕೇಳಲ್ಲ. ಅಯ್ಯೋ ಯಾರು ಏನ್ ಮಾಡ್ತಾರೆ, ಕಣ್ ಬಿಟ್ಟೆ ಇಡ್ಕೇನೆ ಕಾಯಿಲೆ ಆಗ್ಬಿಡುತ್ತೆ ಅಂತಾನ ನನ್ನೇನೆ ಜೋರ್ ಮಾಡ್ತಾಳೆ. ನೋಡಿ ಇವಾಗ ಹೊಟ್ಟೆ ಪಟ್ಟೆ ನೊಂದೈತೇನ ಯಾರ ಕಣ್ಣೆ ಹೆಸರು ಬಿಟ್ಟು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅತ್ತೆ ಅಂತೂ ಗಂಡು ಹುಡುಗ ಅಂತನ ಎಷ್ಟಾನ ಬಚ್ಚಿಕೊಂಡು ಸಾಕಕ್ಕಾಗುತ್ತೇನು? ಯಾರನ್ನು ಕುಂಡಿಸ್ಕೋಬೇಡ, ಯಾರಿಗೂ ತೋರಿಸ್ಬೇಡ ನನ್ನ ಮೊಮ್ಮಗನ ಅಂತ ಹೇಳ್ತಾರೆ. ಹಾ, ನೋಡ್ದಾರ್ಗೆ ನೋಡ್ತಿದ್ದಂಗೆನೆ ಕಾಯಿಲೆ ಆಗಂಗಿದ್ರೆ ಇನ್ಯಾಕೆ ಹೇಳ್ರಿ. ಹಾ ಮಕ್ಕ, ಲಸ್ಮಕ್ಕ, ಏನೇ ಆರಾಮ ಕುಕ್ಕೊಂಡಿದ್ಯಾ? ಎಲ್ಲೇ ನಿನ್ ಮಗ ಮನಿಕೊಂಡವ್ ನೀನಿ? ಇಲ್ಲ ಕಣೆ, ಈಗ ತಾನೇ ನಮ್ಮ ಅತ್ತೆ ದೇವಸ್ಥಾನ ಕರ್ಕೊಂಡೋತು, ಒಂದ್ ಯಂತ್ರ ಹಾಕಿಸ್ಕೆ ಬರ್ತೀನಿ ಅಂತಾನ. ಯಾಕೋ ಕ್ಯಾತೆ ಮಾಡ್ತಿದ್ದ, ಅದ್ಕೇನಿ ಕಣ್ಣೆಸರಾಗಿರ್ಬೇಕೇನೋ ಅಂತ ಹೇಳಿ ಯಂತ್ರ ಹಾಕಿಸ್ಕೊಂಡ್ ಬರ್ತೀನಿ ಅಂತ ಈಗಿನ ಎತ್ಕೊಂಡೋತು. ನೀನ್ ಬರೋದ್ಕೊಂದ್ ಕ್ಷಣ ಹೊತ್ತಿ ಮುಂಚೆಲೆ. ಹಾ, ಬಾ ಕುಕ್ಕ ಬರೇ ಭಾಗ್ಯಮ್ಮ, ಉಂಡ್ ಬಂದೆ ಅಲೇನೆ?
ಹ್ಞೂ ಕಣೆ ಲಸ್ಮಕ್ಕ, ಈಗಿನ ಉಂಡು ಈ ಮನೆ ಕಡೆಗೆ ಬಂದಿರ್ಲಿಲ್ಲ. ಹಾ, ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅದಕ್ಕೆ ಬರಕ್ ಬಿಡುವಾಗಿರ್ಲಿಲ್ಲ. ಇವತ್ತು ಹೆಂಗತ್ಲಾಗೆ ಕೂಲಿನೂ ಇರ್ಲಿಲ್ಲ. ಮಾತಾಡ್ಸ್ಕೊಂಡ್ ಬರೋಣ ಲಸ್ಮಕ್ಕನ ಅಂತ ಹೇಳಿ ಬಂದೆ. ಹಾ, ಹೌದೇನು? ಏನ್ ಮಾಡಕ್ ಹೋಗಿದೆ ಕೂಲಿನ? ಗುಂಡಜ್ಜಿನೂ ನಿಮ್ ಜೊತೆಗೆ ಬರ್ತಿತ್ತೇನ ಮಲೆ? ಗುಂಡಜ್ಜಿ, ನಿಂಗಮ್ಮ, ರಂಗಮ್ಮ ಎಲ್ಲರೂನು. ಏ ಇಲ್ಲ, ರಂಗಕ್ಕಯ್ಯ ನಿಮ್ದೇನೋ ಕೋರಿಗೆ ಮಾಡ್ತಾ ಇದ್ದಾಳಂತಲ್ಲ ಹೊಲನ, ಅದಕ್ಕೆ ಕಲ್ಲಾದಾಗ್ತಾ ಇದ್ದಾರೆ ರಂಗಕ್ಕೈನು ಆ ಸಾಕಮ್ಮನು. ಹ್ಞೂ, ಸಾಕಮ್ಮೇನೋ ಅಕ್ಕಿ ದುಡ್ಡೇನೋ ಕೊಡ್ಬೇಕಾಗಿತ್ತಂತೆ, ಅದಕ್ಕೇನೆ ಸಾಕಮ್ಮನೆ ಕರ್ಕೊಂಡು ಇಬ್ರೇನೆ ಕಲ್ಲಾದ ಹಾಕ್ತಾ ಇದಾರೆ ಅಲ್ಲಿ 3 ದಿವಸದಿಂದನ. ಹಾ, ಹೋ, ಹೌದೇನು? ಓ, ಸರಿ, ಒಳ್ಳೇದಾಗ್ಲಿ ಬಿಡಮ್ಮ. ಕೋರಿಗೆ ಮಾಡ್ತೀವಿ, 1 ಎಕರೆ ಜಮೀನ್ ಹಂಗೆ ಐತಲ್ಲ, ನಮ್ಗೆ ಕೊಡ್ರಿ ಅಂತ ಹೇಳಿ ಕೇಳಕ್ ಬಂದಿತ್ತು. ನಮ್ಮ ಅಯ್ಯಪ್ಪನು ಮಾಡಿ, ಇನ್ನೇ ನಾವಿನ್ನೇ ಹಂಗೆ ಖಾಲಿ ಬಿಟ್ಟೇ ಇದ್ವಿ ಅಂತ ಹೇಳಿ ಹೇಳಿತ್ತು. ಅದಕ್ಕೆ ಆಲೆ ಕಲ್ಲಾದಾಕ್ತಾರೇನು? ಹ್ಞೂ, ಅದಾಕ್ಲಿ, ಯಾತನ ಬೆಳೆ ಬೆಳ್ಕಂಬ್ಲಿ ಹೇಳು. ಹ್ಞೂ, ಪಾಪ ಅವರು ಬಡವರು, ಯಾತನ ರಾಗಿನೋ ಹತ್ತಿನೋ ಬೆಳ್ಕಂಬ್ಲಿ, ನಮ್ಗೂ ಒಂದಿಷ್ಟು ಕೊಡ್ತಾರೆ, ಅವ್ರಿಗೂ ಒಂದಿಷ್ಟು ಆಗ್ತವೆ. ಮಕ್ಕ, ಸಾವುಕಾರ ಮನೆ ವಿಷಯ ಗೊತ್ತಾಯ್ತೇನೆ ನಿನಗೆ? ಅಯ್ಯೋ, ಆಲೆ ಗೊತ್ತಾಗಿ 2 ದಿವಸ ಆತಮ್ಮ, ಅವ್ರು ಬಂದ್ ದಿವಸನೇ ಗೊತ್ತಾತಮ್ಮ ನಮ್ಮ ಅಯ್ಯಪ್ಪನೇ ಹಂಗಂತು. ಹ್ಞೂ, ಸಾವುಕಾರ ಏನು ಎರಡನೇ ಮದುವೆ ಆಗಿ ಎರಡನೇ ಸಂಸಾರ ನಡೆಸ್ತಿದ್ದಂತೆ ಅದು ಯಾವ್ದೋ ಊರಾಗೆ, ಇವಾಗ ಅವರು ಊರಿಗೆ ಬಂದೇವ್ರೆ ಅಂತ ನಾ ಹೇಳ್ತು ಅಯ್ಯಪ್ಪ. ಹಾ, ಹೌದಾ? ಅಯ್ಯೋ ದೇವ್ರೇ, ನಾನು ನಿನಗಿನ್ನೂ ಗೊತ್ತಾಗಿರಲ್ಲ, ನೀನೇನು ನೀನ್ ಬೇರೆ ಬಾಣ್ತಿಯಲ್ಲ, ಮನೆ ಬಿಟ್ಟು ಹೊರಕ್ ಬಂದಿರಲ್ಲ, ನಿನ್ಗೆ ಯಾರು ವಿಷಯ ಹೇಳಿರಲ್ಲ. ನಾನೇ ಹೇಳೋಣ ಅಂತ ಹೇಳಿ ಬಂದೆ, ನಿನ್ಗಾಲೆ ಗೊತ್ತಾಗೈತೆ ಏನಂಗಾರೆ? ಮತ್ತೆ ಅಲ್ಲ, ಒಬ್ರು ಕಿವಿಗೆ ಬಿದ್ರೆ ಊರೆಲ್ಲ ಆಡ್ತಾರಮ್ಮ. ಹಾ, ಸಾಕಮ್ಮ ಅಂತಾರ ಕಿವಿಗೆ ಬಿದ್ರೆ. ಇನ್ನ ನನಗೆ ಗೊತ್ತಾಗ್ದಂಗಿರುತ್ತಾ? ಗೊತ್ತಾಗೈತೆ ಹೇಳು. ಹಾ, ಆ ಕಾಳಮ್ಮೇನು ಅಳ್ತಾ ಇದ್ದಾಳಂತೆ. ಹ್ಞೂ, ಅಯ್ಯೋ, ಬಾಯಿ ಬಡ್ಕೊಂತ ಇದ್ದಾಳಂತೆ. ನನಗೆ ಮೋಸ ಮಾಡ್ದ ನನ್ನ ಗಂಡ, ಎಷ್ಟು ನಂಬಿದ್ದೆ ಇಷ್ಟು ವರ್ಷನ, ಒಂದ್ ಸಣ್ಣ ಸುಳಿವುನು ಬರ್ದಂಗೆ ನಡ್ಕೊಂಡ್ಬಿಟ್ಟ ಅಂತ ಹೇಳಿ ಬಾಯಿ ಬಡ್ಕೊಂತ ಇದ್ದಾಳಂತೆ. ಉಂಡಿಲ್ವಂತೆ ಅಲೇನೆ ಅವ್ರು ಬಂದಾಗಿಂದನ. ಹಾ, ರಾಜ ಏನೋ ಹೊಲ್ದಾಗ ಕರ್ಕೊಂಡು ಹೋಗ್ತಿದ್ದೆ, ನಾನ್ ನೋಡ್ದೆ. ಎಳ್ನೀರೇನೋ ಕುಡಿಯಕ್ಕೆ ಹೋಗ್ತಾ ಇದೀವಿ ಅಂತ ನಾ ಮಾತಾಡ್ಕೊಂಡು ಹೋಗ್ತಿದ್ರು. ಯಾರ್ ಕೂಟ ಹೇಳ್ತಿದ್ದ ರಾಜ, ನಾನೇನೋ ಅವ್ರನ್ನ ಮಾತಾಡ್ಸಕ್ ಹೋಗ್ಲಿಲ್ಲ ಹತ್ರಕ್ಕೆ ಹೋಗಿ. ಹಾ, ಮಾತಾಡ್ಸಿ ಸುಮ್ನೆ ಕಾಳಮ್ಮ ಗುರ್ರ ಅಂತಾಳೆ ಅಂತಾನ ಮಾತಾಡ್ಸ್ಲಿಲ್ಲ. ಹಾ, ಅಯ್ಯೋ ಪಾಪ ಕಣೆ, ಕಾಳಮ್ಮನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಅಲ್ಲ, ಸಾವುಕಾರ ಒಂದೇ ಒಂದು ಅನುಮಾನನೂ ಬರ್ಲಿಲ್ವಲ್ಲ ಇಷ್ಟು ವರ್ಷ, ಹಿಂಗೆ ಎರಡನೇ ಸಂಸಾರ ಇರ್ಬೋದು ಸಾವುಕಾರಿಗೆ ಅಂತನ ಒಂದು ಅನುಮಾನನೂ ಬರ್ಲಿಲ್ಲ ಯಾರಿಗೂ, ನಮಗೂ ಆಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ಯಾರಿಗೂ. ಹಂಗ್ ನಡ್ಕೊಂಡ್ಬಿಟ್ಟ. ಇದ್ದಕ್ಕಿದ್ದಂಗೆನೆ ಅವರು ಹೆಂಡತಿ ಮಕ್ಳುನು ಬಂದ್ಬಿಟ್ಟವ್ರೆ. ಅಯ್ಯಪ್ಪ, ನನ್ಗೂನು ಶಾಕ್ ಆದಂಗಾತು ಕಣಿ ಈ ವಿಷಯ ಕೇಳಿ. ಅಯ್ಯೋ, ನಿನ್ನೊಬ್ಳಿಗೆಲ್ಲ ಇಡೀ ಊರಿಗೆ ಶಾಕ್ ಹೊಡ್ದಂಗಾಗೈತಿ ಸಾವುಕಾರ ಎರಡನೇ ಮದ್ವೆ ಆಗಿರೋದಕ್ಕೆ. ಹಾ, ಎಲ್ಲಾರು ಅದೇ ಮಾತು. ಸಾವುಕಾರನ ವಿಷಯನೇ ಎಲ್ಲೋದ್ರು, ಕೂಲಿ ಹೋಗಿತ್ತಾಗು, ನಿಂತಿತ್ತಾಗು, ಕುಕ್ಕೊಂಡಿತ್ತಾಗು, ನೀರ್ ಹಿಡಿಯಕ್ ಹೋದ್ರುನು ಎಲ್ಲ ತಗೋ ಸಾವುಕಾರನ ಎರಡನೇ ಹೆಂಡತಿ ಮಕ್ಳ ಬಗ್ಗೆನೇ ಮಾತು. ಹಾ, ಎಲ್ಲೋದ್ರುನು. ಮತ್ತೆ ಎಲ್ಲರಿಗೂ ಆಗಲ್ವಾ? ಸಾವುಕಾರ ಮೊದ್ಲೇ ಸಾವುಕಾರ ಅಂತ ಹೇಳಿ ಮೆರ್ದಾಡೋರು ಸಾವುಕಾರ ಮನೆಯವ್ರು, ಕಾಳಮ್ಮ ಸಾವುಕಾರ ಎಲ್ಲನ ಈಗ ಅನುಭವಿಸ್ತಾ ಇದಾರೆ ಅವ್ರೇನು. ಹಾ, ಪಾಪ ಕಾಳಮ್ಮ ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಸುಮ್ನಿರೇ ಲಸ್ಮಕ್ಕ, ನಿನಗೆ ಗೊತ್ತಾಗಲ್ಲ, ಹಂಗೆ ಆಗ್ಬೇಕು, ಸರಿಯಾಗಿ ಆಗೈತಿ, ದೇವ್ರು ಸರಿಯಾಗಿ ಮಾಡ್ತಾನೆ ಎಂಬುದು ಇದಕ್ಕೆ ಮತ್ತೀಗ. ಹಾ, ಮೆರಿಬಾರ್ದು ಯೋಟನ ಅಂತಾನೆ ಆ ಕಾಳಮ್ಮ. ಯೋಟ್ ಮೆರಿಯಾಳು, ಕೂಲಿ ಬಂದಾರ ಹೆಂಗಸ್ರನ್ನ ಮಕಾರಿ ಅಂಬಾಳು ಹಂಗೇನೆ. ಹಾ, ನಿಂಗಮ್ಮನು ಆ ಕಿಟ್ಟಪ್ಪನು ನಿನಗೂ ಎಷ್ಟು ತೊಂದರೆ ಕೊಟ್ಲು. ಹಾ, ಆ ಸಾವುಕಾರ ಸಿದ್ದಪ್ಪನು ಕಾಳಮ್ಮನು ಸೇರ್ಕೊಂಡು. ಅದಕ್ಕೆ ಮತ್ತೀಗ ಸರಿಯಾಗಿ ಸುಮ್ನಿರು, ಅಂತರ್ಗೆ ಪಾಪ ಅನ್ಬಕ್ ಹೋಗ್ಬಾರ್ದು. ಹಾ, ಆಗ್ಬೇಕು ಸರಿಯಾಗಿ. ಅದಕ್ಕೆ ಮತ್ತೆ ಹೇಳೋದು, ದೇವ್ರಿರ್ತಾನೆ ನೋಡ್ತಿರ್ತಾನೆ, ಮೆರಿಬಾರ್ದು ಯೋಟನ ಅಂತಾನ.
ಯಾರನ್ನೇ ತಾಯರ ಹಂಗ್ ಬೈಕೆಂತೀರಾ? ಹಾ, ಯಾರಿಗೇನಾತೆ? ಏ, ನಿನ್ಗೇನ್ ಗೊತ್ತಿಲ್ಲದೇನ್ ಗುಂಡಜ್ಜಿ? ಆ ಸಾವ್ಕಾರ ಸಿದ್ದಪ್ಪ ಎಳ್ನೇ ಮದ್ವೆ ಆಗಿರೋದು, ಅವನ ಹೆಂಡತಿ ಮಕ್ಳು ಇಲ್ಲಿ ಬಂದಿರೋದು, ಆ ವಿಚಾರ ಮಾತಾಡ್ಕೊಂಡ್ ಕುಕ್ಕೊಂಡಿದ್ವಿ. ಹಾ, ಇವಳು ಲಸ್ಮಕ್ಕ ಪಾಪ ಕಾಳಮ್ಮ ನೆನೆಸ್ಕೊಂಡ್ರೆ ಅಯ್ಯೋ ಅಂಬತ್ತೆ ಅಂತ ಹೇಳ್ತಾ ಇದ್ಲು. ನಾನು ಅದಕ್ಕೆ ಬೈತಿದ್ದೆ, ಅಂತರ್ಗೆ ಪಾಪ ಅಂಬಕ್ ಹೋಗ್ಬಾರ್ದು ಅಂತಾನ ಅಷ್ಟೇನೆ. ಹಾ, ಬಾ, ಉಂಡ್ ಬಂದೆ. ಓ ಹೌದಾ, ಅವ್ರ ಬಗ್ಗೆ ಮಾತಾಡ್ತಿದ್ರಾ? ಎಲ್ಲೋದ್ರು ಅದೇ ಸುದ್ದಿನೇ ಅಮ್ಮ. ಹಾ, ಎಳ್ನೇ ಹೆಂಡತಿ ಎಳ್ನೇ ಮಕ್ಳು, ಎಳ್ನೇ ಹೆಂಡತಿ ಮಕ್ಳು ಬಂದೇವ್ರಂತೆ ಬಂದೇವ್ರಂತೆ ಅಂತಾನ. ಕೇಳಿ ಕೇಳಿ ನನಗೂ 2 ದಿವಸದಿಂದ ಸಾಕಾಗೋಗೈತಿ. ಇಲ್ಲಿ ಬಂದ್ರು ಅದೇ ಮಾತು ನೀವಿಬ್ರು. ಹಾ, ಏನೇ ಲಸ್ಮಕ್ಕ, ಎಲ್ಲೇ ನಿನ್ ಮಗ? ಯಾಕ ಒಂದಿಷ್ಟು ಖ್ಯಾತೆ ಮಾಡ್ತಿದ್ದ, ಯಾಕ ಹೊಟ್ಟೆನೋ ಗಡ್ಸಾದಂಗಾಗಿತ್ತು. ಕಣ್ಣೆಸ್ರೇನೋ ಆಗೈತೇನೋ, ಒಂದ್ ಯಂತ್ರ ಹಾಕಿಸ್ಕೆ ಬರ್ತೀನಿ ಅಂತಾನ ದೇವಸ್ಥಾನ ಕರ್ಕೊಂಡು ಹೋಗ್ತಾನ ಮತ್ತೆ. ಹಾ. ಹ್ಞೂ, ಹಾಕಿಸ್ಕೊಂಡ್ ಬರ್ಬೇಕು ಹೇಳು. ಹಾ. ಕಣ್ಗುಂಡಜ್ಜಿ, ಯಾರನ್ನ ಕಣ್ಣು ಬಿಟ್ರೆ ಕಣ್ಣೆಸ್ರಾಗುತ್ತೆ, ಅವ್ರು ನೋಡ್ದೆ ಇರ್ತೀನಿ ದೃಷ್ಟಿ ಆಗುತ್ತೆ ಅಂತಾನ. ನನ್ಗೇನೆ ನಂಬಿಕೆ ಇಲ್ಲಮ್ಮ. ಹಾ, ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ ಹೊಟ್ಟೆಗೆ, ಅದೇ ನಾವೇನ್ ಕಂಡಿರ್ತೀವ? ನಮ್ಮತ್ತೆ ಅದ್ರಾಗೆ ಹೆಂಗಸ್ರನ್ನೆಲ್ಲ ಕರ್ಕರ್ದು ಕುಂಡಿಸ್ಕೊಂಡ್ ಮಾತಾಡ್ತೀಯ, ಯಾರ್ ಕೆಟ್ಟ ದೃಷ್ಟಿ ಬಿತ್ತೋ ಏನೋ ನನ್ನ ಮೊಮ್ಮಗನ ಮೇಲೆ ಅಂತ ಹೇಳಿ ನನ್ನೇ ಬೈತೈತಿ. ಹಾ, ಅಲ್ಲ, ಗಂಡು ಹುಡ್ಗ ಗಂಡು ಹುಡ್ಗ ಅಂತ ಹೇಳಿ ಯಾರಿಗೂ ತೋರಿಸ್ದಂಗೆ ಒಳಕಿಕ್ಕೊಂಡೆ ಬೆಳ್ಸಕ್ಕಾಗುತ್ತೆ ಗುಂಡಜ್ಜಿ? ನಮ್ಮ ಅತ್ತೆ ಅಂತೂ ಗಂಡು ಹುಡ್ಗ ಆಗಿರೋದ್ ಹಂಗೇನೆ ಸಿರಿಯಾಡ್ಕೊಂಡು ಯಾರಿಗೂ ತೋರಿಸ್ಬೇಡ, ದೃಷ್ಟಿ ಆಗುತ್ತೆ ಅಂತ ಹೇಳ್ತೈತಿ. ಹಂಗೆ ಮತ್ತೀಗ ವಯಸ್ಸಾಗಿರೋರು ಗಂಡು ಹುಡುಗ ಆದ್ರೆ ಒಂದಿಟ್ಟು ಚೆನ್ನಾಗಿ ನೋಡ್ಕೊಂತಾರೆ, ಯಾರಿಗೂ ತೋರ್ಸಲ್ಲ, ಯಾತು ತಿನ್ಸಲ್ಲ. ಬಾಣ್ತಿಯರ್ಗೆ ಹಸ್ರುಗಾಯಿ ಬದನೆಕಾಯಿ ಟಮಾಟಿ ತಿನ್ಬೇಡ್ರಿ ಅಂತೇಳಿ ಬರೇ ಸಪ್ಸಾರು ಕಟ್ಟೆ ಕಟ್ಟೆ ಇಕ್ತಾರೆ ಉಂಬಕ್ಕೆ. ಹಂಗ್ ಮಾಡ್ತಾರೆ ಗಂಡು ಹುಡುಗ ಅಂತಾನ. ಹೆಣ್ಣು ಹುಡುಗಿ ಆದ್ರೆ ಹಂಗೆಲ್ಲ ಏನು ಮಾಡಲ್ಲ, ಎಲ್ಲ ತಿನ್ನು ಏನು ಆಗಲ್ಲ ಅಂತ ಅಂತಾರೆ. ಹಾ. ಇದು ಬಾರಿ ಅನ್ಯಾಯ ಅಮ್ಮ. ಗಂಡು ಹುಡುಗ ಆದ್ರೆ ಒಂಥರ, ಹೆಣ್ಣು ಹುಡುಗಿ ಆದ್ರೆ ಒಂಥರನೇ. ಹಾ, ಯಾಕೆ ಹೆಣ್ಮಕ್ಳು ಏನನಾಗ್ಲಿ ಸತ್ರು ಸಾಯ್ಲಿ ಅಂತಾನ, ಗಂಡ್ ಮಕ್ಳು ಮಾತ್ರ ವಂಶ ಉದ್ಧಾರ ಮಾಡ್ತಾರೆ ಅಂತಾನ? ಈ ದೊಡ್ಡರ್ದೆಲ್ಲ ಬುದ್ಧಿ. ಹಂಗೆ ಮತ್ತೀಗ ಈಗ ಗಂಡ್ ಮಕ್ಳೇ ತಾನೆ ಹುಟ್ಟಿದ ಮನೆಯಾಗೆ ಇರೋದು, ಆ ಕೆಲ್ಸಕ್ಕೆ ಹೋಗ್ತಾರೆ, ಮನೆ ನಡೆಸ್ತಾರೆ, ಕಷ್ಟ ಸುಖ ನೋಡ್ಕೊಂತಾರೆ. ಹೆಣ್ಮಕ್ಳು ವಯಸ್ಸಿಗೆ ಬತ್ತಿದಂಗೆನೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು. ಯಾರ ಮನೆಗೋ ಹೋಗೋರ್ನ ನಾವ್ ಯಾಕೆ ಬೆಳೆಸ್ಬೇಕು, ಓದಿಸ್ಬೇಕು, ಅವರಿಗೆ ಬಟ್ಟೆ ತಂದು ಕೊಡ್ಬೇಕು, ಅವ್ರಿಗೆ ಖರ್ಚು ಮಾಡಬೇಕು, ಮದುವೆ ಮಾಡಬೇಕು, ವರದಕ್ಷಿಣೆ ಕೊಡಬೇಕು, ಅದೆಲ್ಲ ತಾಪತ್ರಯನ ಬೇಡ ಅಂತ ಹೇಳಿ ಅದಕ್ಕೇನೆ ಹೆಣ್ಣು ಅಂತಂದ್ರೆ ಹಂಗಂತಾರ ಅಷ್ಟೇನೆ. ಹಾ, ಆದ್ರೂ ಹೆಣ್ಮಕ್ಳು ಅಂದ್ರೆ ಕೆಲವು ಪ್ರೀತಿ ಇದ್ದೇ ಇರುತ್ತೆ. ಹಾ, ಈಗ ಗಂಡು ಮಕ್ಳು ಕುಡಿಯೋದು, ಇಸ್ಪೆಟಾಡೋದು, ಜೂಜಾಡೋದು ಕಲ್ತಿರ್ತವೆ. ಹಾ, ಎಲ್ಲ ಕಳೆದು ಕುಡ್ದು ಬಂದು ಅಮ್ಮಯ್ಯರ್ನ ಹಿಡ್ಕೊಂಡು ಒಯ್ತವೆ. ಅವಾಗ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಮನೆಗಾದ್ರೂ ಹೋಗ್ತಾರೆ. ಹಾ, ಅದಕ್ಕೆ ಮತ್ತೀಗ ಹೆಣ್ಣು ಇರ್ಬೇಕು, ಗಂಡು ಇರ್ಬೇಕು. ಅಲ್ಲ, ಹೆಣ್ಣು ಇರ್ಬೇಕು ಗಂಡು ಇರ್ಬೇಕು ಅಂತಂದ್ರೆ ಅದೇ ನಾವೇನ್ ಮಾಡಿಕೆಂಬದೇನ್ ಗುಂಡಜ್ಜಿ? ದೇವ್ರು ಎಂತದ್ ಕೊಡ್ತಾನೋ ಅಂತದ್ ನಾವು ಇಷ್ಟಪಟ್ಟು ಬೆಳೆಸ್ಬೇಕು ಅಷ್ಟೇ, ಹೆಣ್ಣನಾಗ್ಲಿ ಗಂಡನಾಗ್ಲಿ. ಹಾ, ಏನು ಮಾಡಕ್ಕಾಗಲ್ಲ. ದೊಡ್ಡರಾದ್ಮೇಲೆ ಅವ್ರು ಒಳ್ಳೆಯರಾಗ್ತಾರೋ ಕೆಟ್ಟರಾಗ್ತಾರೋ ಯಾರಿಗ್ ಗೊತ್ತು? ಆಡ್ದ್ವಿ ಅಂದ್ರೆ ಹಣೆಲ್ ಬರೆಯಕ್ಕಾಗುತ್ತಾ? ಅದೇನೋ ನಿಜಾನೇ ಕಣಮ್ಮ. ಎಷ್ಟೋ ಜನಕ್ಕೆ ಮಕ್ಕಳೇ ಇರಲ್ಲ, ಅಂತವ್ರು ನೋಡಿ ಸಂತೋಷ ಪಡ್ಬೇಕಷ್ಟೇನೆ. ನಮಗೆ ಗಂಡ್ ಮಕ್ಳಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೋಬಾರ್ದು. ಹಾ. ಅಯ್ಯೋ, ಗಂಡ್ ಮಕ್ಳಿಗೆ ಅದು ಅಷ್ಟಾಗೆ ಐತಿ ಹೇಳು ಗುಂಡಜ್ಜಿ ಅತ್ತಾಗೆ. ಹಾ, ಅಲ್ಲ, ಗಂಡ್ ಮಕ್ಳು ಗಂಡ್ ಮಕ್ಳು ಅಂತೇಳಿ ಎಲ್ಲ ಗಂಡೇ ಆಡಿದ್ರಿ. ಹಾ, ಅವರು ಆ ಗಂಡ್ ಮಕ್ಳಿಗೆ ಏನ್ ತರಕ್ಕೆ ಯಾವ ಊರ್ ಗುಡಿ ಹೋಗ್ಬೇಕು? ಎಲ್ಲ ಊರಾಗೂ ಬರೇ ಗಂಡೇ ಇದ್ರೆ. <laughs> ಸರಿಯಾಗಿ ಹೇಳ್ದೆ ಕಣೆ ಭಾಗ್ಯಮ್ಮ, ಅದು ಸರಿನೇ ನೀನು. ಹಾ, ಹೆಣ್ಣಿಲ್ಲ ಅಂತಂದ್ರೆ ಗಂಡು ಇರಕ್ಕಾಗಲ್ಲ, ಗಂಡಿಲ್ಲ ಅಂದ್ರೆ ಹೆಣ್ಣು ಇರಕ್ಕಾಗಲ್ಲ. ಹಾ, ಒಂದ್ ಗಂಡಿಗೆ ಒಂದ್ ಹೆಣ್ಣು ಇದ್ದೇ ಇರ್ಬೇಕು. ಹಾ.
ಆದ್ರೆ ಈ ದೊಡ್ಡವರು ಅನ್ನಿಸ್ಕೊಂಡಿರೋರು, ಅತ್ತೆಯರು, ಮುದುಕಿಯರು ಇದನ್ನ ಅರ್ಥನೇ ಮಾಡ್ಕೊಂಬಲ್ವಲ್ಲ, ಗಂಡು ಗಂಡು ಅಂತ ಸಾಯ್ತಾವ ಹಂಗೇನಿ. ಹಾ.
ಹೋಗ್ಲಿ ಬಿಡು. ಹಾ, ಇನ್ನೇನ್ ಮಾಡಕ್ಕಾಗತ್ತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಜಾಸ್ತಿನ. ಹಾ.
ಗುಂಡಜ್ಜಿ, ಕೂತ್ಕ.
ಆಗಳಿ ಇದ್ಯಾಕೆ ಕೆಳಕ್ ಇಳಿದ್ರಿ ನೀವಿಬ್ರುನು? ಅಲ್ಲೇ ಕುಕ್ಕಳ್ರಿ ಮಂಚದ ಮೇಲೆ.
ಏ, ಹೇಳ್ ಗುಂಡಕ್ಕಯ್ಯೋ, ನೀನ್ ಹಿರೇ ಮನಸ್ತಿ ಕೆಳಕ್ ಕುಕ್ಕೊಂಡಿರ್ಬೇಕಾರೆ ನಾವಿಬ್ರು ಮ್ಯಾಲ್ ಕುಕ್ಕೊಂಡ್ರೆ ಅದೇನ್ ಚೆನ್ನಾಗಿರುತ್ತೆ ಹೇಳತ್ತ. ಹಾ, ಬಿಡು, ನೆಲನೇ ಚೆನ್ನಾಗೈತಿ, ಕೆಳಕ್ಕೆ ಕುಕ್ಕಂತೀವಿ, ಮಂಚದ ಮೇಲೆ ಓಸರ ಕುಕ್ಕಮಕ್ಕೂ ಆಗಲ್ಲ. ಹಾ, ಏನ್ ಸಮಾಚಾರ? ಊರಿಗೆ ಹೋಗಿದ್ದೇನ್ ಮಗಳೂರಿಗೆ?
ಹ್ಞೂ, ಹೋಗಿದ್ದಮ್ಮ. ಮೊನ್ನೆ ಕಡೆ ಶ್ರಾವಣ ಅಲ್ವಾ, ಪೂಜೆ ಮಾಡ್ತೀವಿ ಕಣಮ್ಮ, ಕತೆ ಓದಿಸ್ತೀವಿ ಬಾ ಅಂತ ಹೇಳಿದ್ಲ, ಅದಕ್ಕೆ ಹೋಗಿದ್ದೆ. ಹೋಗಿ ಬಂದೆ ನೆನ್ನೆ ಸಹ. ಹಾ.
ಹೌದೇನು, ಕತೆ ಓದ್ಸಿರಾ ನಿಮ್ಮ ಮಗಳೂರಾಗೆ?
ಹ್ಞೂನಮ್ಮ, ಆ ಊರಾಗೆ ಎಲ್ಲರೂ ಓದ್ಸಿರು. ನಮ್ಮ ಅಮ್ಮಣ್ಣೀರ್ ಮನೆಗೂ ಕತೆ ಓದ್ಸಿದ್ರು. ವರ್ಷ ವರ್ಷ ಓದಿಸ್ತಾರೆ ಕಡೆ ಶ್ರಾವಣ ಶನಿವಾರದಾಗೆ. ಹಾ.
ನಮ್ಮ ಮನೆಗೇನ್ ಕತೆ ಓದಿಸ್ಲಿಲ್ಲಮ್ಮ, ಪೂಜೆ ಮಾಡಿ ಒಂದಿಷ್ಟು ಎಡೆ ಹಾಕಿ ಸುಮ್ಮನಾದಮ್ಮ. ಕತೆ ಓದಕ್ಕೆ ನಮ್ಮ ಮಾವರಿದ್ದಾಗ ಓದಾರಂತೆ. ನಮ್ಮ ಮಾವ ಹೋದ್ಮೇಲೆ ಕತೆ ಓದಾರ ಇಲ್ದಂಗಾದ ಕತೆ ಬುಕ್ಕ ಸುಮ್ಮನೆ ಅಲ್ಲಿ ಇಕ್ಕಿ ಪೂಜೆ ಮಾಡಿ ಸುಮ್ಮನೆ ಆಗ್ತೀವಿ ಅಷ್ಟೇ ನಾವು. ಹಾ.
ಹ್ಞೂ, ನಮ್ಮ ಮನೆಗೂ ಅಷ್ಟೇ, ಪೂಜೆ ಮಾಡಿ ಸುಮ್ಮನೆ ಆಗ್ತಾರೆ, ಕತೆ ಏನು ಓದಲ್ಲ. ಅದಕ್ಕೆ ನಮ್ಮ ಅಮ್ಮನಿರೋದ ಕತೆ ಓದ್ತಾರ ಅವ್ರ ಮಾವರು, ಅದಕ್ಕೆ ಹೋಗಿದ್ದೆ ಕೇಳೋಣ ಅಂತಾನ. ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.